ಎಲ್ಲರಿಗೂ ನಮಸ್ಕಾರ. ಮಹಾಭಾರತ ಅಂದಾಕ್ಷಣ ನಮಗೆ ನೆನಪಿಗೆ ಬರುವುದು ಯುದ್ಧ. ಆ ಯುದ್ಧದಲ್ಲಿ ಮೊದಲಿನಿಂದ ಕೊನೆಯವರೆಗೂ ಇದ್ದಂತಹವರು ಮಹಾತ್ಮ ಭೀಷ್ಮರು. ಅವರ ಹುಟ್ಟು ಹೇಗಾಯ್ತು, ಅವರ ತಂದೆ ತಾಯಿ ಯಾರು ಎಂಬುದನ್ನು ತಿಳಿಯೋಣ. ಹಸ್ತಿನಾಪುರ. ಹಸ್ತಿನಾಪುರದಲ್ಲಿ ಇದ್ದಂತಹದ್ದು ಚಂದ್ರವಂಶ. ಆ ಚಂದ್ರವಂಶದ ರಾಜ ರಾಜ ಶಾಂತನು. ರಾಜ ಶಾಂತನುವಿನ ರಾಜ್ಯದಲ್ಲಿ ಎಲ್ಲವೂ ಇತ್ತು, ಸುಖ, ಸಂತೋಷ, ಸಂಪತ್ತು. ಆದರೆ ಅವನ ರಾಜ್ಯದಲ್ಲಿ ಇದ್ದಂತಹ ಒಂದೇ ಒಂದು ಕೊರತೆ ಎಂದರೆ ಅದು ಮಹಾರಾಣಿ. ರಾಜ ಶಾಂತನುವಿನ ತಂದೆಯ ಮರಣದ ನಂತರ ಮಹಾರಾಜ ಶಾಂತನುವು ರಾಜ್ಯ ಅಧಿಕಾರವನ್ನು ಸ್ವೀಕರಿಸುತ್ತಾನೆ. ಆದರೆ ಅವನಿಗೆ ಇನ್ನೂ ವಿವಾಹವಾಗಿರುವುದಿಲ್ಲ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ರಾಜ್ಯದ ಪ್ರಜೆಗಳು ರಾಜ ಶಾಂತನುವಿನ ಬಳಿ ಬಂದು, ಮಹಾರಾಜರೇ, ಕಾಡಿನ ಹಂದಿಗಳೆಲ್ಲ ಊರಿಗೆ ನುಗ್ಗಿ ನಮ್ಮ ಹೊಲಗಳನ್ನು ಹಾಳು ಮಾಡುತ್ತಿದೆ, ಇದಕ್ಕೆ ನಮಗೆ ಪರಿಹಾರ ಬೇಕು ಎಂದು ಕೇಳುತ್ತಾರೆ. ಆಗ ರಾಜ ಶಾಂತನು ತನ್ನ ಆಯುಧಗಳನ್ನು ಹಿಡಿದು ಬೇಟೆಗೆಂದು ತಾನೆ. ಕಾಡಿನ ಪ್ರಾಣಿಗಳನ್ನು ಕಾಡಿಗೆ ಸುರಕ್ಷಿತವಾಗಿ ಬಿಡುವುದಕ್ಕಾಗಿ ಮಹಾರಾಜ ಶಾಂತನು ಬೇಟೆಗೆ ಹೊರಡುತ್ತಾನೆ. ಬೇಟೆಯಾಡಿ ಕಾಡಿನ ಪ್ರಾಣಿಗಳನ್ನು ಕಾಡಿಗೆ ಬಿಟ್ಟು ದಾಹವಾಗಿ ನೀರನ್ನು ಸೇವಿಸಲು ಗಂಗಾ ನದಿಯ ಬಳಿಯಲ್ಲಿ ಕೂರುತ್ತಾನೆ. ಗಂಗಾ ನದಿಯ ಬಳಿಯಲ್ಲಿ ನೀರನ್ನು ಸೇವಿಸಿ ಅಲ್ಲೇ ದಣಿದು ವಿಶ್ರಾಂತಿ ಪಡೆಯುತ್ತಿರುತ್ತಾನೆ. ಆ ಸಮಯದಲ್ಲಿ ಅವನ ಕಣ್ಣಿಗೆ ಒಂದು ಸುಂದರವಾದ ಕನ್ಯೆ ಕಣ್ಣಿಗೆ ಬೀಳುತ್ತಾರೆ. ಅವರೇ ಮಾತೆ ಗಂಗಾ. ಅವರನ್ನು ನೋಡಿದ ಕ್ಷಣ ಮಹಾರಾಜನು ತನ್ನನ್ನು ತಾನು ಕಳೆದುಕೊಳ್ಳುತ್ತಾನೆ. ಅವರ ಮೋಹಕವಾದ ಮೈಮಾಟಕ್ಕೆ ಮರೆತು ತನ್ನ ವಿವಾಹದ ಪ್ರಸ್ತಾಪವನ್ನು ಗಂಗಾದೇವಿಯ ಮುಂದಿಡುತ್ತಾನೆ. ಗಂಗಾದೇವಿಯು ಮಹಾರಾಜ ಶಾಂತನುವಿನ ಯುದ್ಧ ಕೌಶಲ್ಯಗಳನ್ನೆಲ್ಲ ತಿಳಿದುದರಿಂದ ಅವರ ವಿವಾಹ ಪ್ರಸ್ತಾಪವನ್ನು ಒಪ್ಪಿಕೊಳ್ಳುತ್ತಾರೆ. ಆದರೆ ಮಹಾರಾಜನ ಬಳಿ ಒಂದು ಷರತ್ತನ್ನು ಹಾಕುತ್ತಾರೆ. ಆ ಷರತ್ತೇನೆಂದರೆ, ತನ್ನ ವಿವಾಹದ ನಂತರ ತಾನು ಮಹಾರಾಣಿಯಾಗಿ ಅವನ ರಾಜ್ಯದಲ್ಲಿರಬೇಕಾದರೆ ತಾನು ಮಾಡುವ ಯಾವುದೇ ಕೆಲಸಕ್ಕೆ ಅವನ ಒಮ್ಮತವಿರಬೇಕು. ಯಾವುದೇ ಕೆಲಸಕ್ಕೂ ಕೂಡ ಅವನು ಪ್ರಶ್ನೆಗಳನ್ನು ಕೇಳಬಾರದು. ಒಂದು ವೇಳೆ ಅವನು ಗಂಗಾದೇವಿಯು ಮಾಡುವ ಯಾವುದಾದರೂ ಕೆಲಸಗಳಿಗೆ ಪ್ರಶ್ನೆಯನ್ನು ಕೇಳಿದಲ್ಲಿ ತಾನು ಆ ರಾಜ್ಯವನ್ನು ತೊರೆದು ಹೋಗುತ್ತೇನೆ ಎಂದು ಹೇಳುತ್ತಾನೆ. ಮಹಾರಾಜನು ಹಾಗೆಯೇ ಒಪ್ಪಿಕೊಳ್ಳುತ್ತಾನೆ. ಹೀಗೆ ಅಲ್ಲಿಂದ ಮಹಾರಾಜ ಮತ್ತು ಗಂಗಾದೇವಿ ವಿವಾಹವಾಗಿ ರಾಜ್ಯಕ್ಕೆ ತೆರಳುತ್ತಾರೆ.